ಈಗಾಗಲೇ ನಾವು ಎಲ್ಲ ಜಿಲ್ಲೆಗಳಲ್ಲಿ ಡೆಂಗಿ ದಿನಾಚರಣೆ ಮೊನ್ನೆ ಇತ್ತು, ಹದಿನಾರನೇ ತಾರೀಕು ಎಲ್ಲ ಜಿಲ್ಲೆಗಳಲ್ಲಿ ಡೆಂಗ್ಯೂ ದಿನಾಚರಣೆ ಅಂಗವಾಗಿ ಅಲ್ಲಿ ಪೂರ್ವಭಾವಿ ಸಿದ್ಧತೆ ಮಾಡ್ಕೊಳ್ಳೋದಕ್ಕೆ ತಯಾರಿಕೆ ಮಾಡತಕ್ಕಂಥ ಅಲ್ಲಿ ಕಾರ್ಯಕ್ರಮ ಮಾಡ್ಕೊಂಡಿದ್ದಾರೆ.
ಹದಿನಾರನೇ ತಾರೀಕು.
ನಾವು ಇಲ್ಲಿ ವಿಶೇಷವಾಗಿ ಬೆಂಗಳೂರು ನಗರದಲ್ಲಿ ಹದಿನಾರನೇ ತಾರೀಕು ನಮಗೆ ಮಂಗಳೂರಲ್ಲಿ ದೊಡ್ಡ ಪ್ರೋಗ್ರಾಮ್ ಇತ್ತು ಸಿ ಎಮ್ ಅವರು, ಅದಕ್ಕೆ ಅವತ್ತು ಮಾಡೋಕ್ಕಾಗಿರಲಿಲ್ಲ. ಅದಕ್ಕೆ ಇಲ್ಲಿ ಬೆಂಗಳೂರಿನ ಎಲ್ಲ ನಮ್ಮ ಏನು ವಾಲಂಟಿಯರ್ಸ್ನ ತೊಗೊಂಡಿರ್ತೀವಿ, ಸ್ಪೆಷಲ್ಲಾಗಿ ಈ ಒಂದು ಮೂರು ತಿಂಗ್ ಮೂರು ದಿವಸಕ್ಕೆ ಅಂತ ಹೇಳಿ ವಾಲಂಟಿಯರ್ಸ್ ತೊಗೊಳ್ತೀವಿ. ಅವರು ಈಗ ನಾವು ಸುಮಾರು ಎಷ್ಟು ತೊಗೊಂಡಿದ್ದೀವಿ ವಾಲಂಟಿಯರ್ಸು?
ನಾವು ಬಿ ಬಿ ಎಂ ಪಿಗೆ seven hundred members ಕೊಟ್ಟಿದ್ದಾರೆ ಸರ್.
B B B M ಪಿಗೆ ಏಳ್ನೂರು ಜನ ವಾಲಂಟಿಯರ್ಸ್ ತೊಗೊಂಡಿದ್ದೀವಿ ನಾವು. ಆದರೆ ಅವರು ಮತ್ತು ನಮ್ಮ ಎಚ್ ಐ ಒಗಳು, ನಮ್ಮ health staff, B B M P health staff ಎಲ್ಲ ಸೇರಿ ಒಟ್ಟಿಗೆ ಈ ಈ ಒಂದು ಮುಂದಿನ ನೂರು ದಿವಸ, ಮೂರು ತಿಂಗಳು ನಾಲ್ಕು ತಿಂಗಳು ಎಚ್ಚರಿಕೆಯಿಂದ ಇರ್ತಕ್ಕಂಥದ್ದಕ್ಕೆ ಜನರಿಗೆ ಎಲ್ಲ ರೀತಿಯ ವಿಷಯ ವಿಷಯ ತಿಳಿಸುವಂಥದ್ದು, ಎಲ್ಲ ಕಡೆ ಎಲ್ಲ ಪ್ರದೇಶಕ್ಕೆ ಭೇಟಿ ಕೊಡುವಂಥದ್ದು, ಅದರಲ್ಲೂ ಕೂಡ ಎಲ್ಲಿ ಹೆಚ್ಚು ನಮಗೆ ಕೇಸಸ್ ಪ್ರಕರಣ ಇರ್ತದೆ ಅಂಥ ಪ್ರದೇಶಗಳಿಗೆ ಭೇಟಿ ಕೊಟ್ಟು ಜನರಿಗೆ ತಿಳುವಳಿಕೆ ಹೇಳಿ ಯಾವ ರೀತಿ ನೀರನ್ನು ಸಂಗ್ರಹಣೆ ಮಾಡಿ ಇಟ್ಕೊಂಡಿರಬೇಕು, ಹೇಗೆ ಸೊಳ್ಳೆ ಬರದೇ ಇರ್ತಕ್ಕಂಥ ರೀತಿ ನೋಡ್ಕೋಬೇಕು ಮತ್ತು ಬೇರೆ ಬೇರೆ ಅಲ್ಲಿ ಮುನ್ನೆಚ್ಚರಿಕೆ ಕ್ರಮಗಳನ್ನು ಅದು ಮತ್ತು ಯಾವ ರೀತಿ ಈ ಮಲೇರಿಯಾ, ಡೆಂಗ್ಯೂ, ಚಿಕನ್ ಗುನ್ಯಾ ಇವೆಲ್ಲ ಏನು ಸೊಳ್ಳೆಯಿಂದ ಉತ್ಪತ್ತಿ ಆಗ್ತದೆ ಅದನ್ನು ನಿಯಂತ್ರಣ ಮಾಡೋದಕ್ಕೆ ಏನೇನು ಮತ್ತು ಮುಂಜಾಗ್ರತೆ ಕ್ರಮ, ಔಷಧಿಗಳು, ಸ್ಪ್ರೇಯಿಂಗು ಮತ್ತು ಫಾಗ್ ಫಾಗಿಂಗು ಈ ಥರ ಎಲ್ಲ ಎಲ್ಲ ಪೂರ್ವ ತಯಾರಿಕೆ. ಮತ್ತು ಔಟ್ಬ್ರೇಕ್ ಆದರೆ ಅದಕ್ಕೇನು ಮಾಡಬೇಕು, ಹಾಟ್ ಏನು ಹಾಟ್ಸ್ಪಾಟ್ಸ್ ಅಂತ ಘೋಷಣೆ ಮಾಡುವಂಥದ್ದು, ಫೀವರ್ ಕ್ಲಿನಿಕ್ಗಳಂತ ಮಾಡ್ತಕ್ಕಂಥ ತಯಾರಿಕೆ ಮಾಡ್ಕೊಳ್ಳೋದು ಮತ್ತು ಜನರಿಗೆ ಎಲ್ಲಿ ಈ ಥರ ಔಟ್ಬ್ರೇಕ್ ಆದರೆ ಅಲ್ಲಿ ನಾವು ಓಡೋಮೋಸು ಮತ್ತು ನೀಮ್ ಆಯಿಲು ಮತ್ತು ಬೇರೆ ಬೇರೆ ಔಷಧಿಗಳು ಅದೆಲ್ಲ ಕೊಡ್ತಕ್ಕಂಥದ್ದು ಕೂಡ ವ್ಯವಸ್ಥೆ ಮಾಡಿಕೊಂಡು ಈ ಸಲ ನಾವು ಇನ್ನೂ ಹೆಚ್ಚಿನ ಒಂದು ಮುಂಜಾಗ್ರತೆ ಕ್ರಮವನ್ನು ತಗೊಳ್ಬೇಕು ಅಂತ ನಮ್ಮ ಉದ್ದೇಶ. ಯಾಕಂದರೆ ಹೆಚ್ಚು ಕೇಸಸ್ ಆಗುವುದು ಬೆಂಗಳೂರು ಮುಖ್ಯ. ಇಡೀ ರಾಜ್ಯದಲ್ಲಿ ನೋಡುವ ನೋಡಿದಾಗ ಬೆಂಗಳೂರು ಅತಿ ಹೆಚ್ಚು ಕೇಸಸ್ ಆಗುತ್ತೆ. ಆದ್ದರಿಂದ ಮುನ್ನೆಚ್ಚರಿಕೆ ಕ್ರಮಗಳು ಭಾಳ ನಾವು ಈ ಸಲ ಪೂರ್ವ ತಯಾರಿಕೆಯನ್ನು ಮಾಡಿಕೊಂಡು ಜನಜಾಗೃತಿ ಮತ್ತು ನಮ್ಮ ಇಲಾಖೆ ತಯಾರಾಗಿರ್ತದೆ ಎರಡನ್ನೂ ಮಾಡ್ತಾ ಇದ್ದೀವಿ.
ಸರ್, ಈಗ ಬಿ ಬಿ ಎಂ ಪಿಯಿಂದ ನೀಮ್ ಆಯಿಲ್ ಕೊಡುವಂಥದ್ದು, ನೆಟ್ಗಳ ವಿತರಣೆ, ನೀಮ್ ಆಯಿಲ್, ಬಟ್ ಅದು ಕರೆಕ್ಟ್ ರೀತಿಯಲ್ಲಿ ಆಗ್ತಿದೆಯಾ ಹೇಗೆ?
ಹ್ಞೂ ನೆಟ್ಟು ನೋಡಿ, ಇಲ್ಲ ಅದು ಔಟ್ಬ್ರೇಕ್ ಆದಾಗ ಈಗ ನಾವು ಎಲ್ಲ ಕಡೆ ಎಲ್ರಿಗೂ ಕೊಡೋಕ್ಕಾಗೋದಿಲ್ಲ, ಆಯಿತಾ? ಎಲ್ಲಿ ಒಂದು ಹತ್ತು ಪ್ರಕರಣಗಳು ಕೇಸಸ್ ಬರ್ತಾ ಇದೆ, ಫೀವರ್ಗಳು ಬರ್ತಾ ಇದೆ ಅಂಥ ಕಡೆ ನಾವು ಹೋಗಿ ಅಲ್ಲಿ ಹೆಚ್ಚು ಅದನ್ನು ಗಮನ ಕೊಟ್ಟು ಅಲ್ಲಿ ಆ ಪ್ರದೇಶ ಇಮಿಡಿಯೇಟಾಗಿ ನಾವು ಹಂಚಿಕೆ ಮಾಡ್ತೀವಿ, ಯಾಕಂದರೆ ಅದು ಹರಡಬಾರ್ದು ಅಂತೇಳಿ. ಸೊ ಅದನ್ನು ನಾವು ತಯಾರು ಮಾಡ್ಕೊಂಡಿದ್ದೀವಿ. ಮತ್ತು ನಮ್ಮ ಜಿಲ್ಲಾಧಿಕಾರಿಗಳು ಸಿ ಇ ಒಗಳ ಜೊತೆ ಚರ್ಚೆ ಮಾಡಿದ್ದೀವಿ, ಒಂದು ವಿಡಿಯೋ ಕಾನ್ಫರೆನ್ಸ್ ಮಾಡಿದ್ವಿ, ಎಲ್ಲ ನಿಮ್ಮ ಜಿಲ್ಲೆಗಳ ತಯಾರಿಕೆ ಇರಬೇಕು ಅಂತ. ಸೊ ಇದನ್ನು ನಾವು ಇದು ನಮ್ಮ ಒಂದು ನಿಯಂತ್ರಣದಲ್ಲಿರುವಂಥದ್ದು ಈ ಸಾಂಕ್ರಾಮಿಕ ರೋಗ. ಇದು ನಾವು ಎಷ್ಟು ಎಷ್ಟು ಮಟ್ಟಿಗೆ ನಾವು ಸರ್ವೇಲೆನ್ಸ್ ಮಾಡ್ತೀವಿ ಅದ್ರ ಮೇಲೆ ಇದು ನಿಯಂತ್ರಣ ಮಾಡೋಕ್ಕೆ ಸಾಧ್ಯ ಇದೆ. ಅದಕ್ಕೆ ನಾವು ಇದಕ್ಕೆ ಒತ್ತನ್ನು ಕೊಡ್ತಾ ಇದ್ದೀವಿ. ಅದಕ್ಕೆ ಇವತ್ತು ಎಲ್ಲರನ್ನೂ ಕರೆಸಿದ್ದೀವಿ. ನಮ್ಮ ಏಳ್ನೂರು ವಾಲಂಟಿಯರ್ಸು, ಅನೇಕ ನಮ್ಮ ಆಶಾ ಕಾರ್ಯಕರ್ತರು ಮತ್ತು ಮುಂದಿನ ದಿವಸದಲ್ಲಿ ನಾವು ನಮ್ಮ ಪೌರ ಕಾರ್ಮಿಕರು ಕೂಡ ಇದ್ರ ಬಗ್ಗೆ ಒಂದು ಎಜುಕೇಟ್ ಮಾಡ್ತಕ್ಕಂಥ, ಅವರು ಓಡಾಡ್ತಾ ಇರ್ತಾರೆ, ಪೌರ ಕಾರ್ಮಿಕರು ಕೂಡ ಇದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತಕ್ಕಂಥ ಅದನ್ನು ಮಾಡಿಸ್ತೀವಿ. ಮತ್ತು ಬೇರೆ ಈಗಾಗಲೇ ಈಗಾಗಲೇ ಹತ್ತು ಸಾವಿರ ಜನ ಟ್ರೈನಿಂಗ್ ಕೊಟ್ಟಾಗಿದೆ.
ಹತ್ತು ಸಾವಿರ ಜನ ಟ್ರೈನಿಂಗ್ ಕೊಟ್ಟಿದ್ದೀವಿ ಸರ್ ಪೌರ ಕಾರ್ಮಿಕರು.
ಇನ್ನು ಉಳಿದಿರ್ತಕ್ಕಂಥವ್ರು ಇನ್ಯಾರು ಇದ್ದರೆ ಅವ್ರಿಗೆಲ್ಲ ಟ್ರೈನಿಂಗ್ ಕೊಟ್ಟು ಅವರನ್ನು ಕೂಡ ಇದರಲ್ಲಿ ಸೇರಿಸ್ಕೊಳ್ಬೇಕು ಅಂತ.
ಸರ್, ಪ್ರತ್ಯೇಕ ವಾರ್ಡ್ ಏನಾದರೂ ರೆಡಿ ಮಾಡ್ಕೊಂತೀರಾ? ಫೀವರ್ ಕ್ಲಿನಿಕ್ಗಳಿಗಲ್ಲಿ ಏನಾದರೂ ಏನಾದ್ರು?
ಫೀವರ್ ಕ್ಲಿನಿಕ್ ಅಂದರೆ ಎಲ್ಲ ಒಂದು ಯಾವುದೋ ಒಂದು ಪ್ರದೇಶ ಹೆಚ್ಚೀಗ ನಮಗೆ ಹೆಚ್ಚು ಹೆಚ್ಚಿನ ಅಂಶ ಹೆಚ್ಚು ಪ್ರಕರಣಗಳು ಬರ್ತಕ್ಕಂಥದ್ದು ಕೆಲವು ಏನು ಜ ಜನ ದಟ್ಟಣೆ ಇರುವಂಥ ಪ್ರದೇಶಗಳು ಅಥವಾ ಸ್ಲಮ್ಗಳಲ್ಲಿ ಅಥವಾ ಎಲ್ಲಿ ನೀರು ತುಂಬ ಸಂಗ್ರಹಣೆ ಆಗೋದು, ಈಗ ಮಹದೇವಪುರ ಇಂಥ ಪ್ರದೇಶ ಹೆಚ್ಚಾಗಿ ಬರ್ತದೆ. ಆ ಸ್ಪಾಟ್ಗಳು ನೋಡಿಕೊಂಡು ಅಲ್ಲಿ ಸುತ್ತಮುತ್ತ ನಾವು ಅದನ್ನು ನಾವು ಕಂಟ್ರೋಲ್ ಮಾಡೋದಕ್ಕೆ ಕ್ರಮ ತಗೊಳ್ತೀವಿ.
ಸರ್, ರಾಜ್ಯದಲ್ಲಿ ಮಳೆ ಬಿದ್ದಿದೆ, ಬೆಂಗಳೂರಿನಲ್ಲಿ ಮಳೆ ಬಿದ್ದಿದೆ.
ಹೌದು
ಸೊ ಸಾಂಕ್ರಾಮಿಕ ರೋಗಗಳ ಭೀತಿ ಇದೆ.
ಹೌದು, ಖಂಡಿತ ಅದೆಲ್ಲ ಇದಕ್ಕೆಲ್ಲ ಒಂದೇ ಸಂಬಂಧ ಬರ್ತದಲ್ಲ.
ಇದಕ್ಕೇನಾದ್ರೂ ಮೀಟಿಂಗ್ ಮಾಡಿದ್ದೀರಾ ಸರ್?
ಈಗ ನಾವು ಫಾಗಿಂಗ್ ಮಾಡಬೇಕಾದ್ರೆ ಮತ್ತು ಸ್ಪ್ರೇಯಿಂಗ್ ಮಾಡುವಂಥದ್ದು ಮತ್ತು ಈ ಡೆಂಗ್ಯೂ ಜೊತೆ ಇದೆಲ್ಲ ಸೇರ್ಕೊಳ್ತದೆ, ಸಾಂಕ್ರಾಮಿಕ ರೋಗಗಳ ನಿಯಂತ್ರಣ ಮಾಡ್ತಕ್ಕಂಥ ಅದೆಲ್ಲ ಸೇರ್ಕೊಳ್ತದೆ. ಅದರಿಂದ ಇದು ಒಂದು ರೀತಿ ಎರಡಕ್ಕೂ ಕೂಡ ಅನುಕೂಲನೇ ಇದೆ. ಸಾಂಕ್ರಾಮಿಕ ರೋಗ ತಡೆಗಟ್ಟತಕ್ಕಂಥದ್ದಕ್ಕೆ ಜನರಿಗೆ ನಾವು ಜಾಗೃತಿ ಮೂಡಿಸಿ ಅರಿವು ಮೂಡಿಸಿದಾಗ ನ್ಯಾಚುರಲಿ ಎಲ್ಲ ರೀತಿಯಲ್ಲೂ ಅವ್ರಿಗೆ ಅನುಕೂಲ ಆಗ್ತದೆ. ಸೊ ಇದು ಆ ನಿಟ್ಟಿನಲ್ಲಿ ನಮ್ಮ ಕ್ರಮ ಅಂತಲೇ ಹೇಳ್ಬೋದು.
ಸರ್, ಕೋವಿಡ್ ಇದ್ದು ಭೀತಿ ಮತ್ತೆ ಶುರುವಾಗಿದೆ ರಾಜ್ಯದಲ್ಲಿ, ಯಾವ ರೀತಿ ಅಲರ್ಟ್?
ಭೀತಿ ಶುರು ಆಗಿದೆ ಅಂತ ಹೇಳೋಕ್ಕಾಗಲ್ಲ. ಕೆಲವು ಸುದ್ದಿಗಳು ಬಂದಿದೆ. ನಮ್ಮಲ್ಲಿ ಈಗ ಒಂದು ಹದಿನಾರು ಕೇಸಸ್ಸು ಈ ಈ ತಿಂಗಳು ಬಂದಿರುವಂಥದ್ದು. ಆದರೆ ಇದುವರೆಗೂ ಎಲ್ಲೂ ಆ ಥರ ಭಯ ಪಡುವಂಥ ಪರಿಸ್ಥಿತಿ ಏನಿಲ್ಲ ಅಂತಲೇ ನಮ್ಮ ಹತ್ರ ಇರುವಂಥ ಮಾಹಿತಿ. ಯಾಕಂದರೆ ನೀವು ಎಲ್ಲ ಇದು ಕೋವಿಡಿನ ವೈರಸ್ಸು ಅದು ಒಂದ್ಸಲ ಬಂದಾದ್ಮೇಲೆ ಅದು ಇದ್ದೇ ಇರ್ತದೆ. ನಾವೆಲ್ಲಾನು ಟೆಸ್ಟ್ ಮಾಡಿದಾಗ ಒಂದು ಇಬ್ಬರು ಮೂರು ಜನ ಕೋವಿಡ್ ವೈರಸ್ ಇರುವಂಥದ್ದು ಸಿಗ್ಬೋದು, ಪಾಸಿಟಿವ್ ಸಿಗ್ಬೋದು, ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಆದರೆ ಅದರ ಒಂದು ತೀವ್ರತೆ ಏನು, ಅದರಲ್ಲಿಂದ ತೊಂದರೆ ಆಗುವಂಥದ್ದು ಏನೋ ಲಕ್ಷಣಗಳಿದೆಯಾ, ಅದನ್ನು ನಾವು ಗಮನಿಸಬೇಕು. ಅದಕ್ಕೋಸ್ಕರ ಸದ್ಯಕ್ಕೆ ಆ ಪರಿಸ್ಥಿತಿ ಏನಿಲ್ಲ, ಯಾರೂ ಭಯ ಪಡಬೇಕಾಗಿಲ್ಲ. ಕೇಂದ್ರ ಸರ್ಕಾರದಿಂದ ನಾವು ಸಂಪರ್ಕದಲ್ಲಿದ್ದೇವೆ. ನಮ್ಮ ಟೆಕ್ನಿಕಲ್ ಏನು ಅಡ್ವೈಸರಿ ಕಮಿಟಿ ಇದೆ, ಅವರು ಕೂಡ ಚರ್ಚೆ ಮಾಡ್ತಾ ಇದ್ದಾರೆ, ಟಿ ಎ ಸಿ ಕಮಿಟಿ, ಅದರಲ್ಲಿ ಅದರಲ್ಲೆಲ್ಲ ಎಕ್ಸ್ಪರ್ಟ್ಸ್ ಎಲ್ಲ ಇದ್ದಾರೆ. ಆ ಸಂದರ್ಭ ಬಂದು ನಾವೇ ತಿಳಿಸ್ತೀವಿ. ಈ ಅನಾವಶ್ಯಕವಾಗಿ ನಾವು ಜನರಲ್ಲಿ ಗಾಬರಿನ ಸೃಷ್ಟಿ ಮಾಡೋದು ಬೇಡ. ಆದರೆ ಇಂಥ ಒಂದು ಸಮಯದಲ್ಲಿ ನಾವು ಎಚ್ಚರಿಕೆಯಿಂದ ಇರೋದು ಒಳ್ಳೆಯದೇನೆ. ಈಗ ಮಾಸ್ಕು ಕೇವಲ ಕೋವಿಡ್ಗಂತ ಅಂತ ಅಲ್ಲ, ಯಾವುದೇ ಸಾಂಕ್ರಾಮಿಕ ರೋಗ ಯಾವುದೇ ಒಂದು ಈಗ ಏನು ಹರಡ್ತದೆ, ಈಗ ಅನೇಕ ಜನರಿಗೆ ಗಂಟ್ಲು ಸಮಸ್ಯೆ ಬರ್ತಾ ಇದೆ ಮತ್ತು ಜ್ವರಗಳು ಬರ್ತಾ ಇದೆ, ಈ ಸೀಸನಲ್ಲಿ ಸ್ವಲ್ಪ ಹೆಚ್ಚಾಗ್ತದೆ. ಸೊ ನೀವು ಮಾಸ್ಕನ್ನು ಧರಿಸಿದ್ರೆ ಒಳ್ಳೇದೇನೆ, ಅದರಲ್ಲೇನು ಎಲ್ಲದಕ್ಕೂ ಕೂಡ ಒಳ್ಳೇದೇನೆ. ಆದರೆ ಅದನ್ನು ಕಡ್ಡಾಯ ಹಾಕ್ಕೊಳ್ಳೇಬೇಕಂತ ಆ ಥರದ್ದೇನಿಲ್ಲ ಮತ್ತು ಭಯ ಸೃಷ್ಟಿ ಮಾಡುವಂಥ ಅವಶ್ಯಕತೆ ಏನಿಲ್ಲ, ಆಯಿತಾ?
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.